ತಪ್ಪ ಅನ್ನಿಸ್ಬಹುದು ಏನಿದು ಡಿನ್ನರ್ ಮೀಟಿಂಗು ಮಿಡ್ ನೈಟ್ ಮೀಟಿಂಗ್ ಅಂತ ನಾನು ಹೇಳ್ತಾ ಇಲ್ಲ ಪತ್ರಿಕೆಗಳಲ್ಲಿ ಇವತ್ತು ಬರ್ತಾ ಇದೆ ಮಾಧ್ಯಮದಲ್ಲೂ ಕೂಡ ಈ ವಿಚಾರ ಚರ್ಚೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಈ ಡಿನ್ನರ್ ಮೀಟಿಂಗು ಮಿಡ್ ನೈಟಿನ ಸ್ವಾರಸ್ಯ ಏನಪ್ಪಾ ಅಂತ ಹೇಳಿದ್ರೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಒಂದ್ ಕಡೆ ಹೇಳ್ಕೊಂಡಿರೋ ಹಾಗೆ ಬಹುಶಃ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ್ ನಡುವೆ ಅವರ ಹೈಕಮಾಂಡಿನ ಮಟ್ಟದಲ್ಲಿ ಒಂದು ಅಧಿಕಾರದ ಸೂತ್ರ ಅಂದ್ರೆ ಒಪ್ಪಂದ ತಪ್ಪು ತಿಳ್ಕೊಬೇಡಿ ಮತ್ತೆ ಒಪ್ಪಂದ ಅಂತ ಹೇಳಿದ್ರೆ ಸ್ಪಷ್ಟ ಬಹುಮತದೊಂದಿಗೆ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ಸರ್ಕಾರ ಯಾವ್ದ್ರ ಬಗ್ಗೆ ಒಪ್ಪಂದ ಅಂತ ಹೇಳಿದ್ರೆ ರಾಜ್ಯದ ಅಭಿವೃದ್ಧಿ ಹೇಗೆ ಮಾಡಬೇಕು ಅದ್ರ ಬಗ್ಗೆ ಒಪ್ಪಂದ ಅಲ್ಲ ಅಧಿಕಾರವನ್ನ ಹೇಗೆ ಹಂಚಿಕೋಬೇಕು ಮುಂಚೆ ಟೆಸ್ಟ್ ಮ್ಯಾಚ್ಗಳು ನೋಡ್ತಾ ಇದ್ರೆ ಒನ್ ಡೇ ಮ್ಯಾಚ್ ನೋಡ್ತಾ ಇದ್ರಿ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಗಳು ಬಹಳ ಪಾಪ್ಯುಲರ್ ಆಗ್ತಾ ಇದೆ ಹಾಗೆ ರಾಜ್ಯದ ಜನರು ಆಶೀರ್ವಾದ ಮಾಡಿ ಸಂಪೂರ್ಣ ಸ್ಪಷ್ಟ ಬಹುಮತ ಕೊಟ್ಟಾಗ ಅಧಿಕಾರವನ್ನ ಹೇಗೆ ಹಂಚ್ಕೋಬೇಕು ಅನ್ನೋದು ಮುಖ್ಯ ಹೊರತು ರಾಜ್ಯದ ಅಭಿವೃದ್ಧಿ ಹೇಗೆ ಮಾಡಬೇಕು ಅದ್ರ ಬಗ್ಗೆ ಇವತ್ತು ಚರ್ಚೆ ನಡೀತಾ ಇರತಕ್ಕಂಥದ್ದು ಹಾಗಾಗಿ ಈ ಡಿನ್ನರ್ ಮೀಟಿಂಗು ಮಿಡ್ ನೈಟ್ ಮೀಟಿಂಗ್ಗಳ ವಿಶೇಷ ಏನಪ್ಪ ಅಂತ ಹೇಳಿದ್ರೆ ಬಹುಶಃ ಆಡಳಿತ ಪಕ್ಷದಲ್ಲಿ ಕೆಲವ್ರಿಗೆ ಅನಿಸಿದೆ ಸಿದ್ದರಾಮಯ್ಯವ್ರು ಹೊರಗಡೆಯಿಂದ ಬಂದವರು ಒಂದು ಬಾರಿ ಐದು ಐದು ವರ್ಷಗಳ ಕಾಲ ಸಂಪೂರ್ಣವಾಗಿ ಅಧಿಕಾರನ ಅನುಭವಿಸಿದ್ದಾರೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಎರಡನೇ ಬಾರಿಗೆ ಹೊರಗಡೆಯಿಂದ ಬಂದಂತ ಒಬ್ಬ ವ್ಯಕ್ತಿಗೆ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಒಂದು ಒಳ್ಳೆ ಅವಕಾಶ ಸಿಕ್ಕಿದೆ ಎರಡು ವರ್ಷಗಳು ಕಳೆದಿದೆ ಅವರ ಒಪ್ಪಂದದ ಪ್ರಕಾರ ನಮಗೆ ಬಿಡ್ಕೊಡ್ಬೇಕು ಅನ್ನುವ ಚರ್ಚೆ ಗೊತ್ತು ಆಡಳಿತ ಪಕ್ಷದಲ್ಲಿ ಪ್ರಾರಂಭ ಆಗಿದೆ ತಾವು ಎಷ್ಟು ಜನ ಮೊನ್ನೆ ನಡೆದಂಥ ಚಳಿಗಾಲದ ಅಧಿವೇಶನ ಬೆಳಗಾವಿನಲ್ಲೇ ನಡೀತು ಆ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಬಹಳ ಮುಕ್ತವಾಗಿ ಮಾತನಾಡಿದರು ಅಧಿವೇಶನದಲ್ಲಿ ಏನು ಮಾತನಾಡಿದ್ದಾರೆ ಇಟ್ಸ್ ಆನ್ ರೆಕಾರ್ಡ್ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಅವರು ಗುರುಗಳು ಹೇಳಿದ್ರಂತೆ ಪಾಪ ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ ಇಪ್ಪತ್ತೈದು ವರ್ಷದ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಸಚಿವರಾಗಬೇಕು ಅಂತ ಹೇಳಿ ಅಪೇಕ್ಷೆ ಇಟ್ಕೊಂಡಾಗ ಅಂದಿನ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಮಾಡ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಅವರನ್ನ ಕೈ ಬಿಟ್ಬಿಟ್ಟಿರ್ತಾರೆ ಪರಿಗಣಿಸಿರಲಿಲ್ಲ ಆಗ ಗುರುಗಳು ಅವರಿಗೆ ಒಂದು ಉಪದೇಶವನ್ನ ಹೇಳಿದ್ರಂತೆ ಏನಪ್ಪಾ ಅದು ಅಂತ ಹೇಳಿದ್ರೆ ಬಹಳ ವಿಶೇಷ ಇದೆ ನೋಡಿ ಡಿ ಕೆ ಶಿವಕುಮಾರ್ ಯಾವತ್ತು ಕೂಡ ಅಧಿಕಾರ ನಿನಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಒದ್ದು ಕಿತ್ಕೋಬೇಕು ನಾನು ಹೇಳ್ತಾ ಇಲ್ಲ ಮಾತನ್ನ ಡಿ ಕೆ ಶಿವಕುಮಾರ್ ಅವರಿಗೆ ಅವರು ನಂಬಿರ್ತಕ್ಕಂಥ ಗುರುಗಳು ಅಧಿಕಾರ ಸಿಗಲಿಲ್ಲ ಅಂತ ಹೇಳಿದ್ರೆ ಅಧಿಕಾರ ಹೇಗೆ ಪಡೆದುಕೊಳ್ಬೇಕು ಅಂತ ಹೇಳಿದ್ರೆ ಒದ್ದು ಕಿತ್ಕೋಬೇಕು ಇದನ್ನ ಗುರುಗಳು ಅವರಿಗೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳಿರ್ತಕ್ಕಂಥದ್ದು ಹಾಗಾಗಿ ಡಿ ಕೆ ಶಿವಕುಮಾರ್ ಅವರು ಅವತ್ತು ಕೂಡ ಗುರುಗಳ ಒಂದು ಅಪೇಕ್ಷೆಯಂತೆ ಅವ್ರ ಆಶೀರ್ವಾದಂತೆ ಅಧಿಕಾರವನ್ನ ಒದ್ದು ಕಿತ್ಕೊಳ್ತಕ್ಕಂಥ ವಿಚಾರದಲ್ಲಿ ಯಶಸ್ವಿ ಆಗಿದ್ರು ಇಪ್ಪತ್ತೈದು ವರ್ಷಗಳ ನಂತರ ಇವತ್ತು ರಾಜ್ಯದಲ್ಲಿ ಇವತ್ತು ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಾಗಿ ಎರಡು ವರ್ಷ ಕಂಪ್ಲೀಟ್ ಆದ್ಮೇಲೆ ಅವರು ಒಪ್ಪಂದದ ಪ್ರಕಾರ ಸಿದ್ದರಾಮಯ್ಯವರು ಬಿಡ್ಕೊಡ್ತಾರೆ ಅಥವಾ ಬಿಡ್ಕೊಡಲ್ಲ ಅನ್ನುವ ಅನುಮಾನ ಅವ್ರಿಗೆ ಕಾಡ್ತಾ ಇದೆ ಹಾಗಾಗಿ ಗುರುಗಳು ಅವತ್ತೇನು ಇಪ್ಪತ್ತೈದು ವರ್ಷದಿಂದ ಹೇಳಿದ್ರು ಅಧಿಕಾರವನ್ನು ಒದ್ದು ಕಿತ್ಕೋಬೇಕು ಅಂತೇಳಿ ರಾಜಣ್ಣವರು ಏನು ಗುರುಗಳು ಹೇಳಿದ್ರು ಅದನ್ನು ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ ನೆನ್ಪಾಡ್ಕೊಟ್ರು ನೆನ್ಪಾಡ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್ ಅವರು ಅಧಿವೇಶ ಸದನದಲ್ಲಿ ಮಾತನಾ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅಂದ್ರೆ ಹಠವಾದಿಗಳು ನಿಮಗೆ ಗೊತ್ತಿದೆ ಒದ್ದು ಕಿತ್ಕೊಳ್ಳೋದ್ರಲ್ಲಿ ನಿಸೀಮರಿದ್ದಾರೆ ಹಾಗಾಗಿ ಆ ಪ್ರಕ್ರಿಯೆಗೆ ಇವತ್ತು ಚಾಲನೆ ನೀಡಿದ್ದಾರೆ ಒಂದು ಕಡೆ ಸಿದ್ದರಾಮಯ್ಯನವರು ಅವರ ಅವಧಿ ಪೂರ್ಣ ಆಗಿದೆ ಆಗಿದೆ ಆದ್ರೆ ಬಿಡ್ಕೊಡಕ್ಕೆ ಅವ್ರ ಮನಸ್ಸು ಬರ್ತಾ ಇಲ್ಲ ಸಚಿವರ ನೇತೃತ್ವದಲ್ಲಿ ಡಿನ್ನರ್ ಮೀಟಿಂಗ್ ಅವರು ಪ್ರಾರಂಭ ಮಾಡಿದ್ರೆ ಆ ಡಿನ್ನರ್ ಮೀಟಿಂಗ್ ಡಿ ಕೆ ಶಿವಕುಮಾರ್ ಕರೆದಿಲ್ಲ ಗೊತ್ತಿರಲಿ ಯಾವಾಗ ಹೊರ ದೇಶದಲ್ಲಿ ಹೋಗ್ತಾರೆ ಅವಾಗ ಡಿನ್ನರ್ ಮೀಟಿಂಗ್ ಆಗ್ತದೆ ಯಾವಾಗ ಡಿ ಕೆ ಶಿವಮುರ್ ಡೆಲ್ಲಿಗೆ ಹೋಗ್ತಾರೆ ಡಿನ್ನರ್ ಮೀಟಿಂಗ್ ಆಗ್ತದೆ ಪಾಪ ಡಿ ಕೆ ಶಿವಕುಮಾರ್ ಅವ್ರು ಏನು ಮಾಡಬೇಕು ರಾತ್ರಿ ಮಲ್ಕಳದೆ ಎರಡು ಗಂಟೆಗೆ ಲೇಟ್ ಡಿನ್ನರ್ ಲೇಟ್ ನೈಟ್ ಮೀಟಿಂಗ್ ಅವರು ಕೂಡ ಪ್ರಾರಂಭ ಮಾಡಿದ್ರು ಇದು ಇವತ್ತಿನ ರಾಜ್ ಸದ್ಯದ ರಾಜಕೀಯ ಪರಿಸ್ಥಿತಿ